ಲೇ ತಿಪ್ಪೆ, ನಿಜ ಹೇಳಲ್ಲ, ಆ ಲಸ್ಮಕ್ಕ ನಿಧಿ ಸಿಗುತ್ತೆ ಅಂತ ಶಾಸ್ತ್ರದಾಗಿ ಹೇಳವ್ರೆ ಅಂತನ ಹೇಳಿದ್ಲಾ ಅಥವಾ ನೀನೇನೆ ಸುಳ್ಳು ಸುಳ್ಳು ಹೇಳ್ದ? ಹಾಂ ಹೇಳು. ನನ್ನ ದುಡ್ಡ ಹಿಂಗೆ ಅಧ್ವಾನ ಮಾಡಬೇಕು ಅಂತ ಎಷ್ಟು ದಿನದಿಂದ ಕಾಯ್ಕೊಂಡಿದ್ದು, ನಿನ್ನ ಮ್ಯಾಲೆ ಸಿಟ್ಟು ಬತ್ತೈತಿ ಅಂದರೆ ಹಂಗಿಂಗೆ ಸಿಟ್ಟು ಬತ್ತಿಲ್ಲ ಕಣಲ್ಲಿ ತಿಪ್ಪೆ.
ಸಾವ್ಕಾರ್ರೆ, ನಾನು ನಿಮ್ಮ ತಗ ಸುಳ್ಳು ಹೇಳ್ತೀನ? ಅಲ್ಲ, ನಾನು ಆ ಲಸ್ಮಕ್ಕರ್ ಹೊಲ ಗೇಯ್ಸ್ಕೊಡಕ್ಕೆ ನಾನು ಯಾಕೆ ನಿಮ್ಮ ಹತ್ರ ಸುಳ್ಳು ಹೇಳಿ ಸಾವ್ಕಾರ್ರೆ? ಅವಳ ಕಂಡ್ರೇನೆ ಆಗಲ್ಲ ಸೀನಪ್ಪನು ಲಸ್ಮಕ್ಕನು ಅಂಥದ್ರಾಗೆ ಅವಳಿಗೆ ಹೊಲ ಪುಕ್ಸಟ್ಟೆ ಗೇಯ್ ಕೊಡ್ಲಿ ಅಂತೇಳಿ ನಾನು ಸುಳ್ಳು ಹೇಳ್ತೀನ ಸಾವ್ಕಾರ್ರೆ? ನಾನು ಯಾವತ್ತೂ ಸುಳ್ಳು ಹೇಳಿಲ್ಲ. ಹಾಂ, ನಿಜನೇ ಹೇಳ್ತಾ ಇದ್ದೀನಿ. ಆ ಲಸ್ಮಕ್ಕನೇ ಹೇಳಿದ್ದು ನಮ್ಮ ಹೊಲ್ದಾಗಿನ್ನ ನಿಧಿ ಐತಂತೆ, ಇನ್ನ ಹುಡುಕ್ಬೇಕು, ಏನಾನ ಗೇಯ್ದ್ರೆ ಸಿಗ್ಬೋದು, ಆದರೆ ಗೇಯಬೇಕಂದ್ರೆ ನಮ್ಮ ತಗ ದುಡ್ಡೇ ಇಲ್ಲ ಅಂತನ ಹೇಳ್ತಾ ಇದ್ದಿದ್ದೆ. ನಾನೇ ನನ್ನ ಕಿವಿಯಾರೆ ಕೇಳಿಸ್ಕೊಂಡಿದ್ದೀನಿ. ಆ ಯಮ್ಮಗೂ ಗೊತ್ತಿಲ್ಲ ನಾನು ಮನೆಯಾಗಿರೋದು, ನಾನು ಇಲ್ಲ ಅಂತ ಹೇಳು ಅಂತ ಹೇಳಿದ್ದೆ ನನ್ನ ಹೆಂಡ್ತಿಗೆ. ಹಾಂ, ನಾನು ಯಾಕೆ ನಿಮಗೆ ಮೋಸ ಮಾಡಲಿ ಸಾವ್ಕಾರ್ರೆ? ನನ್ನ ಮೇಲೆ ಅನುಮಾನ ಪಡ್ತೀರಲ್ಲ ನೀವು.
ನೀನು ಹೇಳ್ತಾ ಇರೋದು ನಿಜ ನಂಗಾದರೆ?
ಅಯ್ಯೋ, ನನ್ನ ಹಣೆಗೂ ಸತ್ಯ ಸಾವ್ಕಾರ್ರೆ, ನಾನು ಯಾಕೆ ಸುಳ್ಳು ಹೇಳಲಿ? ನಾನು ಸುಳ್ಳು ಹೇಳಿಲ್ಲ.
ಸತ್ಯ ಗಿತ್ಯ ಅಂತ ಹೇಳಿ ಸುಳ್ಳು ಬೊಗಳಿರೆ ಏನಿಲ್ಲ, ತಲೆ ಮ್ಯಾಗ ಬಿಟ್ಬಿಡ್ತೀನಿ ನಾಲ್ಕು. ಹಾಂ ಹೇಳು ನಿಜನಾ? ನನ್ನೇ ಯಾಮಾರಿಸ್ತೀನೋ ಸುಳ್ಳು ಸುಳ್ಳು ಹೇಳಿ? ಹಾಂ
ಅಯ್ಯೋ ದೇವ್ರಿ, ನಮ್ಮ ಸಾವ್ಕಾರರು ನನ್ನ ಮಾತೇ ನಂಬ್ತಿಲ್ವಲ್ಲಪ್ಪ. ಇದೇನಿದು ಹಿಂಗಾಗೋಯ್ತು? ಆ ಲಸ್ಮಕ್ಕ ಏನು ಸುಳ್ಳು ಹೇಳ್ತಾ ಅಥವಾ ನಿಜ ಹೇಳ್ತಾ ಏನು ಗೊತ್ತಿಲ್ವಲ್ಲ, ಏನು ಮಾಡಲಿ ಈಗ? ಅಯ್ಯೋ.
ಅಲ್ಲೋಡೆ ಭಾಗ್ಯಮ್ಮ, ನಾನು ಒಂದೇ ಒಂದು ಸುಳ್ಳು ಹೇಳ್ದೆ ತಿಪ್ಪೆ ತೆಗೆ. ತಿಪ್ಪೆ ಹೋಗಿ ಸಾವುಕಾರಿಗೆ ಹೇಳ್ದೆ, ಸಾವುಕಾರ ನಮ್ಮ ಹೊಲನೆಲ್ಲ ಉಳುಮೆ ಮಾಡ್ಸವನೆ, ಹೀಗೆ ಹೆಂಗೋ ಅತ್ಲಾಗೆ ನಮಗೆ ಹೊಲ ಉಳುಮೆ ಮಾಡಿಸೋ ಖರ್ಚೇ ತಪ್ಪಿತು, ಅದಕ್ಕೆ ತಿಪ್ಪೆನ ಸರಿ ಸರಿಯಾಗಿ ಹುಗಿತಾ ಇದ್ದಾನೆ, ಸುಳ್ಳು ಹೇಳ್ದ ನಿಜ ಹೇಳ್ದ ಅಂತಾನ. ಹ್ಮ್ ಆ ತಿಪ್ಪೆಗೆ ಹಾಕ್ಬೇಕು, ಇರು ಸರಿಯಾಗಿ ಇನ್ನ ಮಾಡ್ತೀನಿ ಅವನಿಗೆ.
ಹೇಳೋ, ನನ್ತಾಗೆ ಮೋಸ ಮಾಡ್ತೀಯಾ? ಇಷ್ಟು ಇಷ್ಟು ವರ್ಷ ನನ್ನ ಜೊತೆಗಿದ್ದು ನನ್ನ ಹತ್ರನೇ ಸುಳ್ಳು ಹೇಳ್ತೀಯಾ? ಹಾಂ
ಏನ್ ಸಾವುಕಾರ್ರೆ ತಿಪ್ಪೆನ ಹಿಂಗ್ ವಿಚಾರಿಸ್ತಾ ಇದ್ರ ಇಲ್ಲಿ ನಿಂತ್ಕೊಂಡು? ಏನ್ ಮಾಡ್ದ, ಏನ್ ಸುಳ್ಳು ಹೇಳ್ದ ಅವನು?
ಏನೋ ಒಂದು ಸುಳ್ಳು ಹೇಳ್ದ, ಸುಳ್ಳು ಹೇಳಿ ನನಗೆ ನಷ್ಟ ಮಾಡ್ಯಾವ ನೀನು ತಿಪ್ಪೆ. ಅದಕ್ಕೆ ವಿಚಾರಿಸ್ತಾ ಇದ್ದೀನಿ, ನನ್ನ ಜೊತೆಗೆ ಇದ್ದು ನನಗೆ ಮೋಸ ಮಾಡ್ಯವನಲ್ಲ ಇವನು. ಹಾಂ.
ಏ ಭಾಗ್ಯಮ್ಮ, ನಮ್ಮ ಹೊಲನ ಯಾರೋ ರಾತ್ರಿ ಎಲ್ಲನ ಉಳುಮೆ ಮಾಡ್ಸ್ಯಾರ ಕಣಿ. ನಮ್ಗೆ ದುಡ್ಡೇ ಇರ್ಲಿಲ್ಲ ಉಳುಮೆ ಮಾಡ್ಸಕ್ಕೆ, ಆದ್ರೆ ರಾತ್ರಿ ರಾತ್ರಿ ಯಾರನ ಟ್ಯಾಕ್ಟ್ರಿ ಕರ್ಸಿ ಉಳುಮೆ ಮಾಡ್ಸಿರಂಗೆ ಇದ್ದಾರೆ ಕಣಿ. ಅದ್ ಯಾರು ಅಂತಾನು ಗೊತ್ತಿಲ್ಲಮ್ಮ, ಹೆಂಗೋ ಬಿಡತ್ಲಾಗಿ ನಮ್ ಖರ್ಚುನು ಉಳಿತು. ನಾವು ಹೊಲಗೇಸಕ್ ದುಡ್ಡಿಲ್ಲ, ಹೆಂಗ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ವಿ ನಾನು ನಮ್ಮ ಯಪ್ಪನು. ಹ್ಮ್ ಹೆಂಗೋನು ಮಾರಾಯ ಸತ್ವಂತ್ರ ಅದ್ಲಾಗೆ ನಮ್ಗೆ ಖರ್ಚಿಲ್ದಂಗೆ ಗೈ ಕೊಟ್ಟೆವ್ರೆ ಹೊಲನ. ಹ್ಮ್ ಅಯ್ಯೋ ಯಾರಾದ್ರೂ ಆಗ್ಲಿ ಬಿಡಿ ಲಕ್ಷ್ಮಿಂದ ಹಕ್ಕ, ಹೆಂಗೋ ನಿಮ್ದಕ್ಕೆ ಅಂತೂ ದುಡ್ಡು ಉಳಿತಲ್ಲ ಈಗ. ಹಾ ಈಗ ಏನಾದ್ರೂ ಬೆಳೆ ಹಾಕ್ಬಿಟ್ಟು ಒಳ್ಳೆ ಬೆಳೆ ತೆಗ್ದು ನಿಮ್ದು ಸಾಲ ತೀರ್ಸಿ, ಹಾ ನಿಮ್ದು ಸಾಲಾಗೆ ತೀರ್ಸ್ಲಿಕ್ಕೋಸ್ಕರ ಯಾರ ಹತ್ರನೋ ದುಡ್ಡು ಇಸ್ಕೊಂಡಿದ್ರಲ್ಲ, ಹಾ ಸಾಲ ಎಲ್ಲ ತೀರುತ್ತೆ ಬಿಡಿ. ಈಗ ಹೆಂಗೋ ದುಡ್ಡು ಉಳಿದಿದೆಯಲ್ಲ. ಯಾರು ಕಣೆ ಲಸ್ಮಕ್ಕ ನಿನಗೆ ಒಳ್ಳೇದ್ ಮಾಡ್ಬೇಕು ಅಂತಾನೆ ಗೇಸ್ ಕೊಟ್ಟವ್ರೆ ಅನ್ಸುತ್ತೆ, ಆದ್ರೆ ನಿಮಗೆ ಹೇಳಿಲ್ಲ ನೋಡು ಅವರು. ಹಾ ಹೇಳ್ದಿದ್ರೆ ಪರವಾಗಿಲ್ಲ ಬಿಡು ಬಾಗಿಂದ ಹಕ್ಕ, ಅವ್ರಿಗೆ ಗೇಯ್ಸ್ಕೊಟ್ಟು ನಾವು ಒಳ್ಳೆಯವರು ಆಗ್ಬೇಕು ಅಂತ ಹೇಳಿ ಉದ್ದೇಶ ಇಲ್ಲ, ಲಕ್ಷ್ಮೀಂದ್ರ ಹಕ್ಕಾರ್ಗೆ ಒಳ್ಳೇದ್ ಮಾಡ್ಬೇಕು ಅಂತ ಉದ್ದೇಶ ಇತ್ತು ಅನ್ಸುತ್ತೆ. ಅದಕ್ಕೆ ಯಾರು ಅಂತ ಹೇಳ್ದೆ ರಾತ್ರಿ ಎಲ್ಲ ಗೇಯ್ಸ್ ಬಿಟ್ಟಿದ್ದಾರೆ ಲಕ್ಷ್ಮೀಂದ್ರ ಹಕ್ಕಾರ್ದು ಹೊಲ.
ನೋಡ್ದೇನೋ ತಿಪ್ಪೆ, ನೋಡು ಎಷ್ಟು ಖುಷಿ ಪಡ್ತಿದ್ದಾಳ ಲಸ್ಮಕ್ಕ. ನಾನು ಅನ್ಯಾಯವಾಗಿ ಅವಳು ಹೊಲನ ಗೇಸ್ ಕೊಟ್ಟಂಗಾತಲ್ವ ನಿನ್ನಿಂದನ. ಹಾಂ, ಕೇಳೋಗು, ನಿಧಿ ಸಿಕ್ತು ಅಂತ ಹೇಳ್ದಲ್ಲ, ಅದೆಲ್ಲ ನಿಜನೋ ಸುಳ್ಳು ಅಂತನ ಕೇಳೋಗು. ಲಸ್ಮಕ್ಕನ ಇಲ್ಲೇ ನಿಂತವಳೆ, ಹೋಗೋ.
ಸರಿ ಸಾವುಕಾರ್ರೆ, ಕೇಳ್ತೀನಿ ಇರ್ರಿ. ಅಮ್ಮ ಹೇಳಿದ್ದು ನಿಜನೋ ಸುಳ್ಳು ಅಂತ. ಭಾಗ್ಯಮ್ಮ, ಸ್ವಲ್ಪ ಅತ್ಲಾಗ ಹೋಗು.
ಯಾಕೋ ತಿಪ್ಪೆ, ಏನಾಯ್ತು?
ಏನಾದರೂ ಆಗಲಿ ಒಂದು ಸ್ವಲ್ಪ ಆ ಕಡೆಗೆ ಹೋಗು, ನಾನು ಲಸ್ಮಕ್ಕನ ಏನೋ ಕೇಳಬೇಕು.
ಏನಪ್ಪ ಕೇಳಬೇಕು? ಏನೋ ತಿಪ್ಪೆ? ಆ?
ಅಲ್ಲ ಕಣ್ ಲಸ್ಮಕ್ಕ, ನೀನು ನೆನ್ನೆ ದಿವಸ ನನ್ನ ನಮ್ಮ ಮನೆಗೆ ಬಂದಿದ್ದಲ್ಲ, ಅವಾಗ ನನ್ನ ಹೆಂಡತಿ ಕೂಟೆ ಅದು ನನ್ನ ಹೊಲ್ದಾಗೆ ನಿಧಿ ಸಿಕ್ತು, ಇನ್ನು ನಿಧಿ ಐತಂತೆ ಶಾಸ್ತ್ರದಾಗ ಹೇಳವ್ರೆ, ಹೊಲ ಗೇಸಕ್ಕೆ ನಮಗೆ ದುಡ್ಡಿಲ್ಲ, ಅದಕ್ಕೆ ಸುಮ್ಮನಾಗಿದ್ದೀವಿ ಅಂತ ಹೇಳ್ದೆ ತಾನೇ? ಹಾಂ,
ನಿನ್ ಹೆಂಡ್ತಿ ತಗ ಓ ಗುಲಾಬಿ ನಿಂತಾಗೆಲ್ಲ ಹೇಳ್ಬಿಟ್ಲಾ ಅದನ್ನ?
ಹೇಳಿದ್ದು ನಿಜಾನ ಸುಳ್ಳು ಹೇಳು. ನೀನು ನಿಧಿ ಸಿಕ್ಕಿತ್ತು ನಮ್ಮ ಹೊಲ್ದಾಗೆ, ಅದ್ರಾಗೇನೆ ಸಾಲ ತೀರ್ಸಿದ್ದು, ಎಲ್ಲೋ ಸ್ವಲ್ಪ ಸಿಕ್ಕಿತ್ತು, ಅದಕ್ಕೆ ಅದನ್ನ ಹಂಗೆ ಇಕ್ಕಮನ ಅಂತ ಇಕ್ಕೊಂಡಿದ್ವಿ. ತಿರ್ಗಾ ಸಾಹುಕಾರರು ಮನೆ ಜಪ್ತಿ ಮಾಡ್ತಾರೆ ಅಂತನ ಅದನ್ನೇ ಮಾರಿಕೊಟ್ವಿ. ಇನ್ನು ನಮ್ಮ ಹೊಲ್ದಾಗೆ ನಿಧಿ ಬೇಕಾದಷ್ಟು ಐತಂತೆ, ಶಾಸ್ತ್ರದಾಗ ಹೇಳವ್ರೆ ಹಂಗೆ ಹಿಂಗೆ ಅಂತ ಹೇಳ್ದೆ ತಾನೇ? ಹಾಂ,
ಅಯ್ಯೋ, ಅದನ್ನೆಲ್ಲ ನಿಜ ಅನ್ಕೊಂಡ ತಿಪ್ಪೆ. ಹಾ
ಹಂಗಾದ್ರೆ ನಿಜ ಅಲ್ವಾ ಅದು, ಸುಳ್ಳ?
ಹೂ ಕಣ ತಿಪ್ಪೆ, ನಾನ್ ಸುಮ್ನೆ ತಮಾಷೆಗೆ ಹೇಳಿದ್ದು ಗುಲಾಬಿಗೆ. ಹಾ, ನಿಧಿ ಸಿಕ್ಕಿತ್ತು ಅದ್ರಾಗೆ ತೀರ್ಸಿವಿ ಅಂತ. ಯಾವ ನಿಧಿನೂ ಇಲ್ಲ ಗಿಧಿನೂ ಇಲ್ಲ, ಸುಮ್ನೆ ತಮಾಷೆಗೆ ಹೇಳ್ದೆ ಅಷ್ಟೇನೆ. ಹಾ, ತಮಾಷೆಗೆ ಹೇಳಿದ್ನ ನೀನ್ ನಿಜ ಅನ್ಕೊಂಡ್ಬಿಟ್ಟ?
ಅಯ್ಯಯ್ಯೋ, ತಮಾಷೆನಾ? ಈಗೇನಪ್ಪ ಮಾಡೋದು? ಸಾಹುಕಾರರು ಏನು ಮಾಡ್ತಾರೋ ಏನೋ ನನಗಿವಾಗ, ದೇವ್ರೇ. ಅಯ್ಯಯ್ಯೋ, ಏನು ಮಾಡೋದೀಗ? ಅಯ್ಯಯ್ಯೋ, ಈ ಲಸ್ಮಕ್ಕ ಹೇಳೋದೊಂದು ಮಾಡೋದೊಂದು, ಈಗ ನಾನು ತಗಲಾಕೆಂಬಿಟ್ನಲ್ಲಪ್ಪ. ಅಯ್ಯೋ, ಏನು ಮಾಡಲಿ ಈಗ?
ಏನೋ ತಿಪ್ಪೆ ಹಂಗೆ ಯೋಚನೆ ಮಾಡ್ತಾ ಇದ್ಯಾ? ಅಲ್ಲ ಲಸ್ಮಕ್ಕಗೆ ಇನ್ಯಾವ ನಿಧಿ ಸಿಗುತ್ತೆ ಹೇಳು? ಹಾ, ಏನೋ ಸಾಕಮ್ಗೇನೋ ಅದೃಷ್ಟ ಇತ್ತು ಸಿಕ್ತು, ಅದು ಹೊರಟೋಯ್ತು. ಹಂಗಂತ ಹೇಳಿ ಊರಾಗಿರೋರ್ಗೆಲ್ಲರಿಗೂ ನಿಧಿ ಸಿಗಕ್ಕಾಗುತ್ತಾ? ಹಾ
ಅಯ್ಯೋ ಲಸ್ಮಕ್ಕ, ನೀನು ಹೇಳಿದ್ದು ನಾನು ನಿಜ ಅಂದ್ಕೊಂಡು ಸಾಹುಕಾರರಿಗೆ ಹೇಳ್ಬಿಟ್ನಲ್ಲ.
ಹೌದಾ, ಬಿಡು, ಹೇಳಿದ್ರೇನಂತೆ, ಅದರಿಂದ ಆಗಿರೋ ನಷ್ಟನಾದ್ರೂ ಏನು ನಿನಗೆ? ಹಾ, ಏನು ಇಲ್ಲ ತಾನೆ. ನಾನ್ ತಮಾಷೆಗೆ ಗುಲಾಬಿ ತಾಗ ಹಂಗಂತ ಹೇಳ್ದೆ ಅಷ್ಟೇನೆ. ಹಾ, ಅದನ್ನೇ ನಿಜ ಅನ್ಕೊಂಡ್ ಸಾವುಕಾರ ಹೇಳಿದ್ಯಾ? ಹೋಗ್ಲಿ ಬಿಡು, ಅದರಿಂದ ನಷ್ಟ ಏನೂ ಆಗಿಲ್ವಲ್ಲ ನಿಮ್ಗೇನು?
ನನಗೇನು ನಷ್ಟ ಆಗಲಿಲ್ಲ. ರಾತ್ರಿ ಏನೋ ಒಂದು ಸ್ವಲ್ಪ ನಿದ್ದೆಗೆಟ್ಟು ಸಾಹುಕಾರರ ಜೊತೆ ಹೊಲ್ದಾಗಿದ್ದೆ. ಆದರೆ ನಮ್ಮ ಸಾಹುಕಾರರಿಗೆ ಟ್ಯಾಕ್ಟ್ರಿ ಕರೆಸಿದ್ದು, ಟ್ಯಾಕ್ಟ್ರಿ ಗೇಯಿಸಿದ್ದು, ಈಗ ಅದ್ರದ್ದೆಲ್ಲ ದುಡ್ಡು ಕೊಡಬೇಕು. ಅನ್ಯಾಯವಾಗಿ ಈ ಲಸ್ಮಕ್ಕನ ಹೊಲ ಗೇಯಿಸ್ತಿ ಅಂತಾನ ನಮ್ಮ ಸಾಹುಕಾರರು ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡವ್ರೆ. ಈಗ ಹೆಂಗಪ್ಪ ನಮ್ಮ ಸಾಹುಕಾರರ ಕೈಯಿಂದ ಬಚಾವಾಗೋದು ದೇವ್ರೇ? ಥೂ, ನಾನು ನೋಡು, ಅದು ತಮಾಷೆನಾ ನಿಜನಾ ಅಂತಾನ ಕೇಳಲೇ ಇಲ್ಲ. ನಾನು ನಿಜ ಇರ್ಬೋದೇನೋ ಅಂದ್ಕೊಂಡೆ, ಈ ಅಮ್ಮ ಹೇಳಿದ್ ನೋಡಿರಿ. ಹ್ಞೂ.
ಲಕ್ಷ್ಮೀ ಅಕ್ಕ, ಹೊಲದತ್ರ ಹೋಗೋಣ ನಡೀರಿ. ನಿಮ್ದು ಹೊಲ ಯಾರ್ ಗೇಸಿದ್ದಾರೆ ಅಂತ ಹೇಳಿ ನಮ್ದು ಕೂಡ ನೋಡ್ಕೊಂಡು ಹಂಗೆ ಸೊಪ್ಪಿದ್ರೆ ಸೊಪ್ಪು ಕಿತ್ಕೊಂಡ್ ಬರೋಣ ನಡೀರಿ ಮೂರಿಗೆ ಜನ. ಹಾ ನಡೀರಿ ಬಾಗಿಂದ ಅಕ್ಕ.
ನಿಂತ್ಕೊಳ್ಳ ತಿಪ್ಪೆ, ಎಲ್ಲಿಗೆ ಹೋಗ್ತೀಯಾ? ಹಾಂ, ಅವ್ರ ಹೆಂಗಸರು ಹೋಗ್ಲಿ ಅಂತ ಕಾಯ್ತಿದ್ದೆ, ನಿಂತ್ಕ ನಿಂತ್ಕ.
ಸಾವ್ಕಾರ್ರೆ, ನನಗೆ ಎರಡಕ್ಕೆ ಅರ್ಜೆಂಟ್ ಆಗೈತೆ, ಜಲ್ದಿ ಹೋಗಿ ಬಂದ್ಬಿಡ್ತೀನಿ, ಇಲ್ಲೇ ನಿಂತ್ಕೊಂಡಿರಿ.
ಅರ್ಜೆಂಟ್ ಆಗೈತೆ ಅರ್ಜೆಂಟು, ಇಲ್ಲೇನೆ ಒಂದು ಎರಡು ಎರಡು ಮಾಡ್ಕೋಬೇಕು ಇರು ನನ್ನ ಮಗನೇ. ಅಲ್ಲ, ಯಮ್ಮ ಹೇಳಿದ್ದು ತಮಾಷೆಗಂತೆ, ಅದನ್ನೇ ನಿಜ ಅನ್ಕೊಂಡು ನಂತಕ್ಕೆ ಬಂದು ಬೊಗ್ಳುದಲ್ಲ. ನಾನು ನಿಜ ಅನ್ಕೊಂಡು ರಾತ್ರಿ ಎಲ್ಲ ನಿದ್ಗಂಡು ನಿದ್ಗೆಟ್ಟು ಟ್ರ್ಯಾಕ್ಟ್ರಿನ ಕರೆಸಿ ಹೊಲ ಗೇಸಿನಲ್ಲಿ ಅನ್ಯಾಯವಾಗಿ ಆ ಲಸ್ಮಕ್ಕೊಂದ ಪುಕ್ಸಟ್ಟೆ ಗೇಸ್ ಕೊಟ್ಟಂಗಾತು ನಿನ್ನಿಂದನ. ಥೂ ನನ್ನ ಮಗನೇ.
ಅಯ್ಯೋ ಸಾವ್ಕಾರ್ರೆ ಬಿಡ್ರಿ ಸಾವ್ಕಾರ್ರೆ, ಒದಿಬೇಡ್ರಿ. ಅಯ್ಯಮ್ಮ ನನಗೆ ಗೊತ್ತಿರ್ಲಿಲ್ಲ ಸಾವ್ಕಾರ್ರೆ, ಅಯ್ಯಯ್ಯೋ ಬಿಡ್ರಿ ಸಾವ್ಕಾರ್ರೆ. ಆಯಮ್ಮ ತಮಾಷೆಗಂತಾನು ಹೇಳಲಿಲ್ಲ, ಅಲ್ಲಿ ನಿಜಾನೇ ಅನ್ಕೊಂಡೆ ಹೇಳಿದ್ದು. ನಾನು ನಿಜಾನೇ ಅನ್ಕೊಂಡೆ, ನಾನು ಹೆಂಡ್ತೀನಿ ಹಂಗಂದ್ಲು, ಹೇಳ್ತಲ್ಲ ನೀನು ಕೇಳಿಸ್ಕೊಂಡಲ್ಲ ಅಂತಾನ. ಹಾಂ, ಹಿಂಗೆ ತಮಾಷೆಗೆ ಹೇಳೈತೆ ಅಯ್ಯಮ್ಮ ಅಂತನೂ ಗೊತ್ತಾಗ್ತಿಲ್ಲ. ಅಯ್ಯೋ ಸಾವ್ಕಾರ್ರೆ ಬಿಟ್ಬಿಡ್ರಿ ಸಾವ್ಕಾರ್ರೆ, ನಾನು ತಪ್ಪಾಯ್ತು.
ಆಗ್ಲಿ ತಿಪ್ಪೆ ನನ್ ಮಗನೇ, ಮೆರೀತಿದ್ದ ನನ್ ಮಗ. ಹ್ಮ್ ಅಲ್ಲ, ಸಾವ್ಕಾರಿಂದ ಯಾವಾಗ್ಲೂ ನಾಯಿ ನಾಯಿ ಬಾಲ್ ಹೋದಂಗೆ ಹೋಗ್ತಾನೆ, ಬಾಯಿ ಮುಚ್ಕೊಂಡಿರಲ್ಲ. ಮಧ್ಯದಾಗ ನನ್ ತಂದೆಲ್ಲಿಕ್ಲಿ ಅಂತ ಮಾತಾಡ್ತಾನೆ. ಹ್ಮ್ ಹಿಂಗಾಗ್ಲಿ ಅಂತಾನೆ ಮತ್ತೀಗ ನಾನು ಸುಳ್ಳು ಸುಳ್ಳು ಹೇಳಿದ್ದು. ತಿಪ್ಪಿಗೆ ಸರಿಯಾಗಿ ಆಗ್ಬೇಕು. ಹಾ ಕಣೆ ಲಸ್ಮಕ್ಕ, ತಿಪ್ಪೆದು ಜಾಸ್ತಿ ಆಗಿತ್ತು. ಸಾವ್ಕಾರ ನನ್ನ ಕಡೆ ಇದ್ದಾನೆ, ನಾನು ಏನ್ ಮಾಡಿದ್ರು ನಡೆಯುತ್ತೆ, ಏನ್ ಮಾತಾಡಿದ್ರು ನಡೆಯುತ್ತೆ ಅಂತ ಮಾತಾಡೋನು. ಈಗ ನೋಡು ಸಾವ್ಕಾರನೇ ಸರಿಯಾಗಿ ಹಿಗ್ತಾ ಇದ್ದಾನೆ. ನಾವು ಹೋಗತಕ್ಕ ಸುಮ್ಮನಿದ್ದು ಈಗ ಒದಿತಾ ಇದ್ದಾನೆ ನೋಡು. <laughs> ಅದಕ್ಕೆ ತಾನೇ ನಾವು ಹೋಗೋ ಥರ ನಾಟಕ ಮಾಡಿ ವಾಪಸ್ ಬರೋಣ ಅಂತ ನಾನು ಕರ್ಕೊಂಡು ಹೋಗಿದ್ದು ನಿಮ್ಮನ್ನ. ಹಾ
ಅಯ್ಯೋ ಸಾವ್ಕಾರ್ರೆ ಬಿಡ್ರಿ ಸಾವ್ಕಾರ್ರೆ, ನಾನು ತಪ್ಪಾಯ್ತು. ಅಯ್ಯಯ್ಯೋ
ಬಿಡ್ತೀನಿ ಬಿಡ್ತೀನಿ ಇರು, ನನ್ನ ಸಿಟ್ಟು ಎಲ್ಲ ಕಮ್ಮಿ ಆಗಬೇಕಲ್ಲ, ನಿನ್ನಿಂದ ಆಗಿರೋ ನಷ್ಟನ ನೀನೇ ತುಂಬಿಕೊಡ್ಬೇಕು ನನ್ನ ಮಗನೇ. ಹಾಂ, ಏನೋ ನನ್ನ ಜೊತೆಗೆ ಇರ್ತಾನಲ್ಲ ಬಲಗೈ ಬಂಟನಾಗಿ ಅಂತೇಳಿ ಚೆನ್ನಾಗಿ ನೋಡ್ಕೊಂಡ್ರೆ ನನಗೇನೆ ಇಕ್ಬಿಟ್ಟಲ್ಲ ಸರಿಯಾಗಿ. ಹಾಂ, ನನಗೆ ದುಡ್ಡು ಖರ್ಚಾಗಿರೋದಕ್ಕೆ ಸಿಟ್ಟಿಲ್ಲ, ಆದರೆ ನಾನೇ ಅನ್ಯಾಯವಾಗಿ ಪುಕ್ಸಟ್ಟೆನ ಲಸ್ಮಕ್ಕನ ಹೊಲ ಗೇಸ್ ಕೊಟ್ನಲ್ಲ, ಅದಕ್ಕೆ ಹೊಟ್ಟೆ ಉರಿತೈತೆ ಕಣಲಿ. ಏಯ್ ತಿಪ್ಪೆ,
ಅಯ್ಯೋ ಸಾವ್ಕಾರ್ರೆ, ನಿಮ್ಗೆ ಹೊಟ್ಟೆ ಉರಿದ್ರೆ ಹೋಗಿ ತಣ್ಣೀರು ಕುಡೀರಿ, ನನ್ನ ಯಾಕೆ ಹಿಡ್ಕೊಂಡು ಹೋಯ್ತೀರ? ನನಗೆ ಗೊತ್ತಿರಲಿಲ್ಲ ಸಾವ್ಕಾರ್ರೆ, ಬಿಟ್ಬಿಡ್ರಿ.
ಹಾಳಾಗೋಗು ನನ್ನ ಮಗನೇ. ಹಾಂ, ನನಗೆ ಇವತ್ತು ನಿನ್ನ ಹಿಡ್ಕೊಂಡು ಸಾಯಿಸ್ಬಿಡೋಣ ಅನ್ನಿಸ್ತೈತಿ. ಏನು ಮಾಡ್ತೀಯ, ಇಷ್ಟು ವರ್ಷ ನಿಯತ್ತಾಗಿ ನನ್ನ ಜೊತೆಗೆ ಇದೆಯಲ್ಲ ಅಂತ ಸುಮ್ಮನೆ ಬಿಡ್ತಾ ಇದ್ದೀನಿ. ಹ್ಞೂ.
ಹಾಂ, ಇವ್ರ್ಯಾಕೆ ತಿರ್ಗಾ ಬಂದು ನೋಡ್ತಾ ಇದಾರೆ ಹಿಂಗೆ?
ನಾವು ಹೋದ್ವಿ ಅನ್ಕಂಡ್ರ ಇನ್ನ ಹೋಗಿರ್ಲಿಲ್ಲ. ಸಾವ್ಕಾರ ನಿನ್ಗೊಂದ್ ಗತಿ ಕಾಣಿಸ್ತೇನೆ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು ಕಣೆ ತಿಪ್ಪೆ. ಹಾ <laughs> ಅದಕ್ಕೆ ಮತ್ತೀಗ ಹೋಗೋ ತರ ನಾಟಕ ಮಾಡಿ ವಾಪಸ್ ಬಂದಿದ್ದು ಹೆಂಗೆ?
ಸಾವ್ಕಾರರು ನನಗೆ ಒದಿತಾರೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಯ್ತು? ಒದಿಯೋದನ್ನೇ ನೋಡಕ್ ಬಂದಿದ್ರೇನೋ? ನಮ್ಮದು ಸಾವ್ಕಾರರು ಸಾವಿರ ಇರುತ್ತೆ, ನಿಮ್ಗೆ ಯಾಕೆ? ಹೋಗ್ರಿ ಸುಮ್ಮನೆ.
ಲೇ ತಿಪ್ಪೆ, ಬಾಯಿ ಮುಚ್ಕೊಂಡ್ ಕುತ್ಕೊಂತಿರ್ಲಿಲ್ಲ ಅಲ್ವೇ? ಹಾ, ನಿಮ್ ಸಾವ್ಕಾರನೇ ನೋಡು, ನಿನ್ನ ಹೆಂಗ್ ಒದ್ಯಂಗ್ ಮಾಡ್ದೆ ನಾನು. ಹಾ ಈಗ ನಿನ್ ಸಾವ್ಕಾರ ಯಾಕೆ ಒದ್ದ ಅಂತ ನನಗೇನ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ನಮ್ಗೆಲ್ಲ ಗೊತ್ತು.
ಯಾಕೆ ಒದ್ದಿದ್ದು ಆ, ಹೇಳು ನೋಡೋಣ.
ಅಲ್ಲ, ನಾನ್ ಹೇಳಿದ್ ಸುಳ್ಳ ನೀನ್ ತಗೊಂಡೋಗಿ ನಿಮ್ ಸಾವ್ಕಾರಿಗೆ ಹೇಳಿದ್ಯಾ ನಿಧಿ ಸಿಗುತ್ತಂತೆ ಲಸ್ಮಕ್ಕರ ಹೊಲ್ದಾಗೆ ಅಂತನ. ರಾತ್ರಿ ನಿನ್ನೆ ರಾತ್ರಿ ಟ್ಯಾಕ್ಟ್ರಿ ತಗೊಂಬಂದು ನಮ್ಮ ಹೊಲನೆಲ್ಲನ ಗೇಯ್ಸಿರೋದು ನಿಮ್ ಸಾವ್ಕಾರನೇ ಅಂತ ನನಗೆ ಚೆನ್ನಾಗಿ ಗೊತ್ತು. ಹಾ, ನಾನ್ ಹೇಳಿದ್ ಸುಳ್ಳ ನೀನ್ ತಗೊಂಡ ನಿಮ್ ಸಾವ್ಕಾರಿಗೆ ಹೇಳಿ ನಿಮ್ ಸಾವ್ಕಾರ ಟ್ಯಾಕ್ಟ್ರಿ ಕರ್ಕೊಂಬಂದ್ ಗೇಯ್ಸಿರತ್. ಇವಾಗ ನಿಮ್ ಸಾವ್ಕಾರರಿಗೆ ನಷ್ಟ ಆಗಿತ್ತಲ್ಲ, ಅದಕ್ಕೆ ನಿನ್ ಮ್ಯಾಲಿನ ಸಿಟ್ಟಿಗೆ ಸರ್ ಸರಿಯಾಗಿ ಒದೆ ಕೊಟ್ಟಿರೋದು. ಹ್ಮ್, ಇದೆಲ್ಲ ನನಗೇನ್ ಗೊತ್ತಿಲ್ಲ ಅಂತ ತಿಳ್ಕೊಂಡಿದೀಯಾ? ಹಾ.
ಅಂದ್ರೆ ನೀನು ಸುಳ್ಳ ಹೇಳಿದ್ದು?
ಲೇ ತಿಪ್ಪೆ, ನೀನು ನಾನಲ್ಲಿ ಬಂದಾಗ ಗುಲಾಬಿ ಜೊತೆ ಮಾತಾಡ್ಬೇಕಾರೆ ಒಳಗೆ ಇದ್ದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನೀನ್ ಇದೆಯಾ ಅಂತಾನೆ ಮತ್ತೆ ಆ ಥರ ಸುಳ್ಳು ಹೇಳಿದ್ದು ನಾನು. ಹ್ಮ್, ಕೇಳಿಸ್ಕಂಡ್ಲಿ ಅಂತಾನ. ಹಾ, ಬನ್ನಿ ಲಕ್ಷ್ಮೀ ಅಕ್ಕ, ನಾವು ಹೋಗಿ ಸೊಪ್ಕೆ ಕಿತ್ಕೊಬರೋಣ ಬೇಗ.